ಆ ನಮ್ಮ ನರಸಿಂಹರಾಜು ನೆಟ್ರೆಡ್ ಮಾಡ್ಕೊಡ್ತೀನಿ ತಾ ನೋಡಿ ನರಸಿಂಹರಾಜು ಅಂತ ಹಾ ನಾನು ಮಾಡಿದ್ರಲ್ಲ ಫೋನ್ ಮಾಡಿದ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಸರ್ ಯಾರು ಹೇಳಿ ಗುರುಬಿಯ ನಮಹಾ ಫೋನ್ ಸರ್ ಇದು ನಮ್ಮ ಊರು ನಮ್ಮ ಆವಾರ ಏನ ಅಂತ ಫೋನ್ ಮಾಡಿದ ಸರ್ ಮೊದಲನೇ ಮಂಗಳಾರತಿ ಆಯ್ತು ಮಹಾ ಮಂಗಳಾರ್ತಿ ಜೊತೆ ಬೆಳಗೇ ಪೂಜೆ

ಪೂಜೆ ಇದೆ ಅದಕ್ಕೆ ನೆನ್ನೆ ನಿನ್ನ ಹತ್ರ ಹೆಸರು ತಂಡಿದ್ದು ಅದೇ ಹೇಳ್ದಲ್ಲ ಯಾರ್ಯಾರು ಏನ್ ನಿಮ್ ಎಂಟಿ ಹೆಸರು ಎಲ್ಲ ಬಿಡಿ ಸ್ವಾಮಿ ಏನೋ ಅವ್ರು ಮಾಡಿದ್ದವ್ರ ಪಾಪ ಅವ್ರ ಪಾಪ ಅವ್ರ ಪಾಪಕ್ಕೆ ಹೋಗ್ಲಿ ನಾದಾಕೆ ಮಾತ್ರ ಇದು ಮಾಡಿಸಿ ಕೆಟ್ಟರ್ ಅಂತ ನಾನು ನಾನು ನೀನು ಗಂಟೆ ಗುಣ ಮಾತಾಡ್ತೀನಿ ನೀನು ಏನು ಹಿಂಗ್ ಮಾಡುದು ಅನ್ನೋದೊಂದ್ ಕೆಟ್ಟ ಹೆಸರು ಆಗುತ್ತೆ ಅಂತ ನಾನು ಅಷ್ಟೇ ಸ್ವಾಮಿ ನಾನು ಹೇಳ್ತಿರೋದೇನ್ ಗೊತ್ತಾ ಹ್ಮ್ ನೀನು ಗಂಟೆ ಗುಣ ಮಾತಾಡ್ತೀಯಲ್ಲ ಯಾಕೆ ನೀನು ನೀನೇ ಕೆಟ್ಟ ಇಂಡೆ ಆಗುತ್ತಲ್ಲ ಅಂತ ಸಂಬಂಧ ಕುಟುಂಬದಲ್ಲಿ ನೀನು ಮಾಡಿದಂತ ಏನು ಗೊತ್ತಾಗಲ್ಲ ಬಿಡು ಈಗ ಹಲೋ हेलो हेलो ಈಗ ನೀನೇ ನಾನು ಫೋನ್ ಮಾಡಿದಾಗ ನೀನು ಹೇಳಿದ್ದೀಯಾ 우ಚ್ಚಮ್ಮ 우ಚ್ಚಮ್ಮ ವಿಶಾಲಮ್ಮ ಸಿದ್ದಪ್ಪ ಮಂಜುನಾಥ ಬಸವರಾಜು ಅಂತ ಎಲ್ಲ ಸಿದ್ದಪ್ಪ ಅಲ್ಲ ಸಿದ್ದಮ್ಮ ಓ ಸಿದ್ದಮ್ಮ ತಾಯಿ ಅಲ್ಲ 우ಚ್ಚಮ್ಮ 우ಚ್ಚಮ್ಮ ನಿಮ್ಮ ತಾಯಿಯ ಸಿದ್ದಮ್ಮ ಅವ್ರ ತಾಯಿಸ್ರು ಅದೇ ನಾನು ಅದನ್ನೇ ಹೇಳಿದ್ರು ಅದನ್ನೇ ಬರ್ದಿದ್ದೀನಿ ಎಲ್ಲ ಮಾಡಿದೀನಿ ಅವರು ಏನೋ ಅವ್ರ ಪಾಪ ಕರ್ಮ ಏನೇನು ಮಾಡಿರ್ತಾರ ಅವ್ರ ತೊಂದರೆ ಆಗುತ್ತೆ ಅದು ಅದಕ್ಕೆ ನಾನು ಈಗ ನಿನ್ನ ಮಡದಿಯಿಂದ ತುಂಬಾ ಹಿಂಸೆ ಆಗಿದೆ ಅಲ್ವಾ ನಿನಗೆ ಅದಕ್ಕೆ ಅವರ ಪ್ರಾಣಿ ಇರಬಾರ್ದು ಅಂತ ನಾನು

ಅದಕ್ಕೆ ಈಗ ಈಗ ನಾನೇ ಹೇಳ್ತಿರೋದು ಏನ್ ಗೊತ್ತಾ ನಿನ್ ಹೆಂಡತಿಗೆ ನಿನ್ ಮೇಲೆ ಜ್ಞಾನನೇ ಇರಬಾರ್ದು ನಿನ್ ಹೆಂಡ್ತಿಗೆ ನೀನ್ ಎಲ್ಲಿ ಹೋಗ್ತೀಯಾ ಎಲ್ಲಿ ಬರ್ತೀಯಾ ಅಂತ ಜ್ಞಾನನೇ ಇರಬಾರ್ದು ಹಾ ಆ ಥರ ಮಾಡಿ ನಿನ್ಗೆ ನೀನು ಇನ್ನು ಯುವಕ ಅಲ್ವನೇ ನೀನ್ ಇನ್ನು ಎಷ್ಟೇ ವಯಸ್ಸು ನಿನ್ಗೆ ಅದೇ ಎಷ್ಟು ವಯಸ್ಸು

ಹಲೋ ಈಗ ಮತ್ತೆ ನೀನ್ ಗಂಡ್ಸ ಅಲ್ವಾ ನಿನ್ಗೆ ಹಾ ಗಂಡ್ಸ ಪ್ಯಾಂಟ್ ಶರ್ಟ್ ಇಕ್ಕಂತೀವಿ ಆಮೇಲೆ ವಾರಕ್ಕೆ ಎರಡು ಸಲ ಸೇವಿಂಗ್ ಮಾಡ್ಸ್ಕೊಂತೀನಿ ನೀನು ತರ್ಲೆ ಕ್ವಶನ್ ಕೂಡ ಎಲ್ಲಾ ಕೊಡ್ಬೇಡ ನೀನ್ ನನ್ಗೆ ಆಯ್ತಾ ಈಗ ನಿನ್ಗೆ ಗಂಡ್ಸ ಅಲ್ವಾ ನಿನ್ ಹೆಂಗಸ್ರು ಹತ್ರ ಸೇರ್ಸಲ್ವಲ್ಲ ಮತ್ತೆ ಏನ್ ಮಾಡ್ತೀಯಾ ನೀನ್ ಅದಕ್ಕೆ ನಿಜ ಹೇಳ್ಬೇಕು ನಿಜ ಹೇಳ್ಬೇಕು ಮಗ ವಾಟರ್ ಕ್ಯಾನ್ ಹಲೋ ಏಯ್ ನಾನು ಹೇಳ್ತಿರೋದು ಏನೇ ನಿನ್ಗೆ ಈ ಚಳಿಗಾಲದಾಗ ಏನ್ ಮಾಡ್ತೀಯ ಮತ್ತೆ ಈಗ ನೀನು ಚಳಿಗಾಲದಾಗ ಜರ್ಕಿನ್ ಇಕ್ಕಂತೀನಿ ಸ್ವೆಟರ್ ಆಮೇಲೆ ಟೋಪಿ ಇಕ್ಕಂತೀನಿ ಉಲ್ಲನ್ ಟೋಪಿ ಈ ರಾತ್ರಿ ನಮ್ಮ ಮನೆಯವರು ಇದು ಅವರು ರಗ್ಗ ಗೊತ್ತಂದು ತಲೆದಿಂದ ತಲೆದಿಮ್ಮ ಹಾಕೊಂಡು ರಗ್ಗ ಗೊತ್ತಂದು ಆಮೇಲೆ ಕಿವಿಗೆ ಅದೆಂತದು ಬಾಣದರ ಕಟ್ಟಿಗೆ ಅಂತಾರಲ್ಲ ಬಾಣದರ ಕಟ್ಟಿಗೆ ಅಂತಾರಲ್ಲ ಆತರ ಕಟ್ಟಿಗೆ ಅಂತಾರೆ ಸ್ವಾಮಿ ನೀನೇನ್ ಮಾಡ್ಕಂತೀಯ ಮತ್ತೀಗ ಅದಕ್ಕೆ ವ್ಯವಸ್ಥೆಗೆ ವ್ಯವಸ್ಥೆಗೆ ಹೆಚ್ಚಿರಕಾದಾಗ ತಲೆ ಎಡೆಗೆ ಕುಡಿಯೋ ನೀರಿ ಕೆರೆ ತಣ್ಣೀರ್ ಕುಡಿದು ತಿರ್ಗ ಮನಿಕಂಡ್ ರೆಸಾರ್ಟ್ ಮಣಿಕಂ ಮನಿಕಂತೀನಿ ಅಲ್ಲ ನಿನ್ಗೆ ನಿಂಗೆ ಬೇರೆ ಏನು ಕಾಮ ಪುರಾಣ ಏನು ಗೊತ್ತಿಗೋದು ಬೇಡವಾ ನಿಮಗೆ ಆ 7 ಆ ಏ ಏನ್ ಮರ್ತೋ ಹೋದಿಲ್ ಲಾಳೆ ಊರು ಬಂದ್ರು ಅಲೋ ಮತ್ತೀಗ ನಿನ್ಗೇನು ಆಸೆ ಆಸೆ ಆ ಆಕಾಂಕ್ಷೆ ಏನು ಇಲ್ವನ ಅದೇ ಒಂಚೂರ್ ಮನೆ ಕಟ್ಟಬೇಕು ಅಂತ ಆಸೆ ಐತಿ ಅದನ್ನ ನಿಮ್ದು ಕೇಳ್ಕೊಂಡಿದಿನಲ್ಲ ಒಂಚೂರು ದಾರಿ ಮಾಡ್ಕೊಡಿ ಅದು ಬಿಟ್ಟು ಸ್ತ್ರೀ ಬಗ್ಗೆ ಏನು ಆಸೆ ಆಕಾಂಕ್ಷೆ ಇಲ್ವಾ ಸ್ತ್ರೀಯರ್ ಬಗ್ಗೆ ಅದೇ ಹೆಣ್ ಮದ್ವೆ ಮಾಡ್ಬೇಕು ಆಮೇಲೆ ಆ ಈ ನಮ್ಮ ಮಗರಿಗೆ ಮದ್ವೆ ಮಾಡ್ಬೇಕು ಹಾ ಅವ್ರು ಸರಿನಾ ನಿನ್ ಮಗ ಓ ನಾನ್ ಕೇಳ್ತಿರೋದು ನೀನು ತರಲೆ ಕ್ವಾಷನ್ ಕೊಟ್ರೆ ಆ ನಿನ್ಗೆ ಒಂದಾ ಮಾಡೋ ಜಾಗನೇ ಇರಬಾರ್ದ್ ಆ ತರ ಬಿದ್ದೋಗ್ಬೇಕು ಅದನ್ನ ಮಾಡ್ಬಿಡ್ತೀನಿ ನಿನ್ಗೆ ಬೇಡ ಸ್ವಾಮಿ ಆಮೇಲೆ ಪೈಪ್ ಹಾಕ್ತಾರ ಆಮೇಲೆ ಹಾಸ್ಪಿಟಲ್ ಎಂತಂದ್ರ ಪೈಪ್ ಹಾಕಿ ಇದು ಕೇರಿ ಆ ಇಲ್ಲ ಶುಗರ್ ಏನಿಲ್ಲ ಚೆಕ್ ಮಾಡಿಸಿದೀನಿ ಲೇಯ್ ಬಸುಡಿಕೆ ಹಲೋ ಹಲೋ ಸ್ವಾಮಿ ನಾನ್ ಕೇಳ್ತಿರೋದು ರಾತ್ರಿ ಹೊತ್ತು ಸುಖ ಕೊಡ್ತಿಲ್ವಲ್ಲ ರಾತ್ರಿ ಹೊತ್ತು ಸುಖನಾ ಹ್ಮ್ ಸುಖ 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 ಏ ಗಂಡ ಹೆಂಡತಿ ಮಧ್ಯೆ ಬರುತ್ತಲ್ಲ ಸುಖ ಇಲ್ಲ ಸ್ವಾಮಿ ಇಲ್ಲ ಏನ್ರ ಇಲ್ಲ ಗುರುಗ ಇವ್ರೆ ಆ ಸುಖ ಏನಿಲ್ಲ ಅದಕ್ಕೆ ಹೇಳಿಕೆ ನುಂಗ್ ಕೊಡ್ತಾರೆ ಮತ್ತೀಗ ಏನ್ ಮಾಡ್ತೀಯ ಅದಕ್ಕೆ ನೀನು ಹಲೋ ಎಲ್ಲಿದ್ಯಾಣ ಹೇಳಿ ಸರ್ ಅಣ್ಣ ನಾನ್ ಸುನಂದಮ್ಮ ಯಾಕೆ ಒಬ್ಬ ನೆನೆ ಮಾಡಿದ್ನಲ್ಲಣ್ಣ

ಏ ಇಲ್ಲವ ಇನ್ನೊಬ್ಬ ಮದ್ವೆ ಕಡೆ ತನಕ ಇಲ್ಲ ದುಡ್ಡು ಖಂಡಿತ ಇಲ್ಲವ ನಮ್ದು ಮದ್ವೆ ನಾವೇ ಅವ್ರ ಇರ್ತಾವ ಸಾಲ ಮಾಡ್ತಾ ಇದೀವಿ ಅಣಿಯನ್ ಇದೆ ಹಬ್ಬ ಬಂತು ಕೊಡ್ತೀನಿ ಹಬ್ಬ ಹಾ ನಿಮ್ ಚಿಕ್ಕಪ್ಪರ್ ಕೊಟ್ರೆ ಖಂಡಿತ ಹಂಗೇ ಕೊಡ್ತೀನಿ ಅವ್ ದೊಡ್ಡಾಗೆ ಇಪ್ಪತ್ತ ಐದನೇ ತಾರೀಕ್ ಕಳೆ ನಮ್ದ ಒಂದ್ ರೂಪಾಯಿ ದುಡ್ಡು ಇಲ್ಲವ ನಾವೇ ಒಂದ್ ಅಣಿಯ ಅಷ್ಟ ಹಬ್ಬನೇ ಮುಗ್ದೋಗತ್ತಲ್ಲ ಅಣಿಯ ಏನ ಇಲ್ಲ ನಮ್ಮ ನೆಚ್ಚಿಗೆ ಬೇಡ್ರಿ ಇದು ಇವಾಗ ಅಲ್ಲೇ ಇದ್ರು ಇಲ್ಲಿದ್ರು ಯಾರ ಪಕ್ಕದಾಗ ಯಾರು ಕಣವ ಯಾರಿಗೂ ಹೇಳಕ್ ಬಿಡ ನಾನು ಒಬ್ಳೆ ಬೇರೆ ಮನೆ ಮಾಡ್ಕೊಂಡಿದ್ದೀನಿ ನಾನ್ ಕಟ್ತೀನಿ ಬಾ ನೀನು ನನ್ ನನ್ ಆ ದುಡ್ಡಿಗ್ ಮೋಸ ಮಾಡಲ್ಲ ನನ್ ದುಡ್ಡಿಗಂತು ಮೋಸ ಮಾಡಲ್ಲ ಅಲ್ಲ ನಿಮ್ ಚಿಕ್ಕಪ್ಪ ಕೊಡ್ಬೇಕಲ್ಲ ಹಂಗೇನಾ ಆ ಕಡೆ ಇಸ್ಕೊಡ್ತೀನಿ ಒಟ್ಟಿನಾಗೆ ನನ್ ಪಾವ ಇನ್ನು ಇಪ್ಪತ್ತೈದನೇ ತಾರೀಕಿನ ತಗೋಲು ನಾವೇ ಅವ್ರ ಇರ್ತಾವ ದುಡ್ಡು ಕಾಸು ಕೇಳ್ತಾ ಇದ್ದೇವ್ ನಾವ್ ಸುಳ್ಳ ನೀನ್ ನೋಡಿದೆ ನಾನು ಎಂತ ಹೆಂಗ್ಸು ಮದ್ವೆ ಮಾಡಿ ಮದ್ವೆ ಮಾಡಿ ಮಕ್ಳದೆಲ್ಲ ಹೆಂಗ್ ಮಾಡಿದಿನಿ ಗೊತ್ತೈತಲ್ಲ ನನ್ನ ಇವಾಗ ಇಲ್ಲ ಅಂದ್ವ ಈಗ ಮನೆಗೆ ನಾನ್ ಒಬ್ಳೆ ಇರೋದು ಅಲ್ಲ ಒಟ್ಟಿನಾಗೆ ಗಂಡ ಇಲ್ದಿದ್ರು ಇಪ್ಪತ್ ಇಪ್ಪತ್ ಮೂರ್ ವರ್ಷದಿಂದ ಹೆಂಗ ಮಕ್ಳನ್ನ ಮಗಳ್ ಮದ್ವೆ ಮಾಡುದು ಒಟ್ಟಿನಾಗೆ ಏನಿಲ್ಲ ಈಗ ಇಪ್ಪತ್ತೈದನೇ ತಾರೀಕಿನ ತನಕ ದುಡ್ಡು ಇಲ್ಲ ಅಂಬೆ ಇದು ಸುನಂದಮ್ಮರ ಅಲ್ಲ ನಾನೇನ್ ಗೊತ್ತಾ ಹೇಳ್ತಿರೋದು ನೀನ್ ಬೇಕಾದ್ರೆ ಮನೆ ಹತ್ರ ಬಾ ಕೂತ್ಕೊಂಡ್ ಮಾತಾಡೋಣ ಯಾರು ಇರಲ್ಲ ನಮ್ ಮನೆಗೆ ಒಬ್ಳೇ ಇರೋದು ಒಬ್ಳೇ ಇದ್ರೆ ನಾನೇನು ದುಡ್ಡು ದುಡ್ಡು ಇಲ್ಲದ ಏನ್ ಮಾತಾಡೋಣ ನೀನ್ ಬಾ ನಾನು ಹೇಳ್ತೀನಿ ಮಾತಾಡೋಣ ನಿನ್ಗೆ ಇಲ್ಲ ಇಲ್ಲ ಮದ್ವೆ ಕಳೆದಕ ಬರಲ್ಲ ಇದು ಮದ್ವೆ ಐತ್ ನಮ್ದು ಲಗ್ನ ಪತ್ರಿಕೆ ಹಂಚ್ಬೇಕು ನಾನು ಅವತ್ತಿಂದ ನಿನ್ನ ಎಷ್ಟ ಆಸೆ ಮಾಡಿ ಕಂಡೆ ನಿನ್ನ ಮೇಲೆ ಆ ನೀ ನಿಂತ ನಿಂತ ಕಸ ಮಾಡೋಕೆ ಎಷ್ಟು ನೀನೇ ದುಡ್ಡ್ ಕೊಡ್ದ್ರು ಪರ ಆಗಿಲ್ಲ ಓ ದುಡ್ಡೆನ್ ಬೇಡ ಓ ನಾನು ಅವತ್ತಿಂದ ನಿನ್ನ ಮೇಲೆ ಆಸೆ ಮಾಡಿ ಕಂಡಿದ್ನಲ್ಲ ಅದನ್ನ ಏಳನ ಅಂತ ಹೇಳಿ ಫೋನ್ ಮಾಡ್ದೆ ಅದಕ್ಕೆ ಕೇಳಿದ್ದು ಮನೆಗೆ ಯಾರು ರವರೇ ಅಂತ ಮನೆಗೆ ನಾನು ನಮ್ಮ ಮನೆಯವರು ನಾವು ಮನೆಗೆ ಮದುವೆ ಮಾಡಿದಿ ಮಗಳು ಎಲ್ಲ ಅವರೇ ಓ ಅವೆಲ್ಲ ನಂಗೂ ಗೊತ್ತು ಅವೆಲ್ಲ ಗೊತ್ತು ನಾನು ನಿಮ್ಗೆ ಅವತ್ ಆಸೆ ಮಾಡಿ ಕಣೀನಿ ನಿನ್ ಮ್ಯಾಲೆ ಯಾಕ ಯಾಕೆ ಇಬ್ರು ಪ್ರೀತಿ ಮಾಡಣ್ಣ ಅಂತ ಮದ್ವೆಗೆ ತಕ್ಕ ಹೋಗಕ್ ಕಾಣಲ್ಲ ಎಲ್ಲೋ ಅವ್ಳ ಯಾರ ಮಾಡಿಲ್ಲಲ್ಲಾ ಮಗನ್ ಮದ್ವೆಗೆ ಆಗ ಟೈಪ್ ಆಗಂಗ ಕಾಣತ್ತೆ ಇದು ಇದು ಅಗ್ ಸುನಂದಮ್ಮರೇ ಹ್ಮ್ ಖಂಡಿತನ ನಾವು ಈ ಮದ್ವೆ ಅಷ್ಟು ಇದ್ರಾಗ ಹೊಡದ್ ಬಿಡ್ತಾರ ಕೇಳಿಸ್ಕೊಂಡ್ರ ಆಯ್ತು ನಾ ದುಡ್ಡು ಪಡ್ಡು ನಿಮ್ ಚಿಕ್ಕಪ್ಪನ ಕೇಳಿ ನನಗೆ phone ಮಾಡ್ಬ್ಯಾಡ್ರಿ ಅಲ್ಲಲ್ಲ ಆಯ್ತು ಈ ಮದ್ವಿ ಎಲ್ಲಾ ಮದ್ವಿ ಎಲ್ಲಾ ಮುಗಸ್ಕೊ ಓ ಮದ್ವಿ ಎಲ್ಲಾ ಮುಗಸ್ಕೊಂಡು ನಾನು ನೀನು ಒಂದ್ ಏನೋ ಮಾತುಕತೆಗ್ ಬಂದು ಸುಮ್ನೆ ನೀನ್ ನನ್ ಗಂಡನಂಗಿ ತಾಳಿ ಕಟ್ಕೊಂಡ್ ನನ್ ಜೊತೆಗ್ ಇರು ಮುಂದಿಕ್ ಮಿಕ್ಕಿದ್ ನಾನ್ ಎಲ್ಲಾ ನೋಡ್ಕಂತೀನಿ ಇಲ್ಲಿ ಸಿಟಿಗ್ ಏನ್ ಗೊತ್ತಾ ನಿಮ್ ಯಜಮಾನ್ರು ಏನ್ ಕೆಲ್ಸ ಮಾಡ್ತಾರೆ ಇಲ್ಲಿ ಇಲ್ಲಿ ಅಂತ ನಾನ್ ಹೇಳ್ತೀನಿ ಅವ್ರು ಬಾಂಬೆಲಿ ಹೋಟ್ಲಿಗ್ ಕೆಲ್ಸಕ್ ಹೋಗೋದು.

ನಿನಗೆ ಅಲ್ಲಿ ಬಂದ್ ಮಾಡ್ಕೊಂಡು ನಾನು ಬಾಂಬೆಗೆ ಇದ್ದೀನಿ ಅದ ಎಂಥದಾಗ ಇದ್ದಿ ಹೋಟ್ಲ ಕೆಲಸ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ನಾನು ನಿನ್ಗೆ ಇದನ್ನ ಏನೋ ಊರಗ್ ಜನಕ್ಕೆ ಗೊತ್ತಾದ್ರೆ ನನ್ನ ಬಿಡ್ತಾರ ಎಷ್ಟು ಜನ ಕೊಟ್ಟಿದ್ ನನ್ ಮಗಲ್ಲ ನೀನು ತಲೆ ನಮ್ಮನ್ನ ನೀನು ಅಂದ್ರ ನಿಮ್ ಚಿಕಾಪುರ್ ಪಕ್ಕಪ್ಪರೇನ ಕಿವಿ ಬಿದ್ರ ಬಿಡ್ತಾರ ನನ್ ನಾನ್ ನೋಡಿ ಈ ತರ ಫೋನ್ಗಳೇ ಮಾಡಬೇಡಿ ಇದು ಎಂತದೋ ಎಲ್ಲನ ಮೊಬೈಲ್ಗಳ ಬರ್ತೇತಿ ನೋಡಿ ನಾನು ನಾನ್ ನಾನ್ ಒಗಿಯೋದು ಬೈಯ್ಯೋದು ಹಾಗಾಗಿ ನನ್ಗ್ ಫೋನ್ ಮಾಡಬೇಡ ಸುನಂತಮಾರ ದುಡ್ಡು ಕಾಸಿಂದ ಇದ್ರೆ ಬೇಕಾರ ಇಪ್ಪತ್ತೈದ್ ತಾರೀಖ ಕಳ್ಕೊಂಡು ನಿಮ್ಮ ಕಡೆ ಅಂತ ಕೊಡ್ತಿವಿ ಈಗ ಹೋಗ್ಲಿ ಬಿಡು ನಸಿಮ್ಮಣ್ಣಾ ಯಾರು ಒಡವೆ ಅಂಗಡಿ ಪರಿಚಯ ಅವ್ರ ಇಲ್ಲಾ ನನ್ನ ನನ್ನ ಮಂಗೇಶ್ವರ ಐತ್ ಅಡೈಕ್ಸ್ ಕೊಡ್ಬೇಕಾಯ್ತಲಾ ಕೊಡೋದು ಅಂತಂದ್ರ ಆ ಗುಂಪಿ ಸರ್ಕಲ್ ಹೋಗ್ರಿ ಆರ್ ಪಿ ಜೂಲಿಯರ್ಸ್ ಅಂತ ಇದೆ ಅವ್ರ ಕಡೆಯಿಂದ ಫೋನ್ ಮಾಡ್ಸ್ರಿ ನನಗೆ ಏನಂತ ಮಾಡಿಸ್ಬೇಕು ಹಿಂಗ ಏನೋ ಕಷ್ಟ ಅವರಿಗೆ ಒಂಚೂರು ಇವತ್ತಿನ ರೈಟ್ ಏನಾಯ್ತ ರೈಟ್ ಗೆ ಅವ್ರ ಒಡವೆ ತಗೊಂಡ್ ದುಡ್ಡು ಕೊಡ್ರಿ ಅಂತ ಹೇಳ್ತೀಯ ಹೋಗೋಣವ ನೀನೇ ಮಡಿಕೊಂಡ್ ಬದಾಯ್ತು ನನ್ನ ಹತ್ರ ಸಚಿವಾಲ ದುಡ್ಡು ಇಲ್ಲ ಸುನಂದ ಮರೇ ಅಲ್ಲ ಒಡವೆ ಅಲ್ಲ ನನ್ನೇ ಮಡಿಕೊಂಡ್ ಬದಾಗಿತ್ತು ಪರ್ಮನೆಂಟ್ ಆಗಿರ್ತೀನಿ ಬೇಡ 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 ದೂರ ಒಂದ್ ಐತಲ್ಲ ಸುನಂದಮ್ಮ ದೂರವಾಗಲೇ ಬೇಡ ದೂರ ಹೋಗೋ ದೂರ ಹೋಗೋ ಅಂತ ಒಂದ್ ಆಡೈತೆ ಎಂತದ ಇಲ್ಲ ಹ್ಮ್ ಹಿಂಗಾಗತ್ ನಮ್ದು ಇಲ್ಲಿ ಊರಾಗೆಲ್ಲ ನಂದು ಏನೋ ಒಂಚೂರು ಚೂರು ಗೊತ್ತಾಯ್ತು ಅಂದ್ರೆ ಹ್ಮ್ ಓ ನಂಬಲ್ಲೇ ಬೇಡ ಬೇಡ ಬೇ ದೂರ ಬೇಡ ಅಂತ ಒಂದು ಹಾಡ ಐತ್ರ್ರಿ ಆಗ ಹಂಗಾಗ್ ಹೋಗ್ಬಿಡ್ತೈತಿ ನಂದು ಇಲ್ ಮನ್ಯಾಗು ಕೆರ್ಗಿರ ತಗೊಂಡ್ ಹೊಯ್ತಾರೆ ಆಚೆ ಗಡೆಗೂ ಹೊಯ್ತಾರ ಆಮೇಲೆ ಆಗಿಲ್ದಂಗ ಮೇಂಟೇನ್ ಮಾಡಮ್ ಬಿಡು ಮೇಂಟಾನು ಬೇಡ ಯಾತ್ರದು ಬೇಡವ ನಾವು ನಮ್ಗೆ ನೋಡಿ ಖಂಡಿತಾ ಸುಮ್ಮನೆ ಒಂದ್ ನಿಮಿಷ ತಡಿ ನಮ್ಮ ಯಜಮಾನ ಸತಾಗಿ ಇಪ್ಪತ್ಮೂರ್ ವರ್ಷ ಆಯ್ತಲ್ಲ ಹಾ ನಾನ್ ಹೆಂಗಿರ್ಬೇಕ್ ಹೇಳು. ಏನ್ ಮಗ ಮಕ್ಳು ಸಾಕ ಮದ್ವೆ ಮಾಡುದಲ್ಲ ಹಳಿ ಒಳ್ಳೆ ಹಳಿ ಸಿಕ್ಕವ್ರು ಈಗ ಒಳ್ಳೆ ಹಳಿ ಸಿಕ್ಕನ್ ಸರಿ ಈಗ ನೀನ್ ಮತ್ತಿಗ್ ನೀನ್ ಎಲ್ಲಾ ಇದ್ದು ಮೂರ್ ನಾಕ್ ಜನ ನೋಡ್ಕೊಂಡಿದೀಯಾ ಯಾ ಕಷ್ಟ ಅಂತ ಬಂದು ಇಸ್ಕೊಂಡ್ ಹೋಗ್ತಾರೆ ಕೊಡಲ್ಲ ಏನ್ ಮಗ ಅಲ್ಲ ಈಗ ನಿನ್ಗೆ ಏನಿನ್ ಹೆಂಡ್ತಿ ಪಂಚಿ ಎಲ್ಲಾ ಇದ್ರೂನು ತಿಪ್ಪು ರತ್ನಮ್ಮನ್ ಮಡಿಕೊಂಡಿದ್ಯಾ ಗೊಲ್ರಟ್ಟಿ ಗೊಲ್ರಮ್ಮ ಮಡಿಕೊಂಡಿದ್ಯಾ ರೆಡ್ ಕಲರಿಗ್ ನನ್ಗೆ ಅನ್ ಅಂಡರ್ ಆಗಲ್ಲ ನನ್ಗೆ

ಇಲ್ಲ ಉಳಿದಿರಲ್ಲಂಗ ಅವರು ಇಲ್ಲಿ ನಾವು ಅಲ್ಲಿ ನಮ್ಮನೆ ಅಲ್ಲ ನಮ್ಮ ಇಲ್ಲಿ ನಮ್ಮ ಇದರಲ್ಲಿ ಯಾರು ಕೂಗಾಡತಾರೆ ಸರ್ ಇಲ್ಲಿ ಆ ಕಡೆ ನೋಡಿ ಯಾರು ಕೂಗಾಡತಾರೆ ಇಲ್ಲ ಆ ಕಡೆ ಇಲ್ಲ ನಿಮ್ಮ ಹೆಂಗಸು ಏನಕ ಕೂಗಾಡ್ತಿರ್ಬೇಕು ನೋಡಿ ನ್ಯಾಯ ಎಲ್ಲಿದೆ ಎಲ್ಲಿದೆಯೋ ನ್ಯಾಯ ಎಲ್ಲಿದೆಯೋ ನ್ಯಾಯ ಬಡವನ ಎಲ್ಲಿದೆಯೋ ನ್ಯಾಯ ನ್ಯಾಯ ಎಲ್ಲಿದೆ ಎಲ್ಲಿದು ನ್ಯಾಯ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಆತರ ಹೇಳಿ ಫೋನ್ ಮಾಡಿದವರಿಗೆ ನಿಂದು ನಿಮ್ಮ ಮನೆಯದ ಫೋಟೋ ಬರಬೇಕು ಆತರ ಆಗನ ಸರ್ ಬೇಡ ಹಾ ನಂದ ಒಬೋರ್ಡ್ ಯಾಕೆ ಸರ್

ಮತ್ತೇ ನಿಮ್ ದಾಂಪತ್ಯ ಜೀವನ ಹೆಂಗೆ ಸಾರ್ ದಾಂಪತ್ಯ ಜೀವನ ಎಲ್ಲಾ ಇದು ಓ ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್ ಆಗಿಗಳು ಐತಿ ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್ ಯ ಅಕ್ಕೋರ್ ಏನೋ ಬೇಜಾರ್ ಮಾಡ್ಕೊಂಡ ಅಣ್ಣ ನನ್ನ ಅಕ್ಕೋರ್ ಯಾಕೆ ಏನ್ ಬೈದ್ರ ಅಣ್ಣ ಅಣ್ಣ ಅಕ್ಕೋರ್ಗೆ ಇಲ್ಲ ಅಣ್ಣ ಮತ್ತೆ ಏನ್ ಕಣ್ಣ ಜೀವನ ಹಿಂಗಾಯ್ತು ಜೀವನ್ದಲ್ಲಿ ಸಂತೋಷ್ವಾಗಿ ಇರ್ಬೇಕಣ್ಣ ಆತರ ಎಲ್ಲಾ ಕಿತ್ತಾಡ್ಕೊಂಬರ್ದು ಗಂಡ ಹೆಂಡತಿ ನಮ್ದು ಇದು ಫೋನ್ ಫೋನ್ ಕದಲಿಕೆ ಹಗರಣಗಳು ಜಾಸ್ತಿ ಆಗಿದಾವೆ ಫೋನ್ ಕದಲಿಕೆ ಹಗರಣಗಳು ಫೋನ್ ಯಾರ್ಯಾರ ಫೋನ್ ಮಾಡಿದ್ರೆ ನಮ್ ಫ್ಯಾಮಿಲಿಗೆ ಡಗರ್ ಇದ್ರ ಡಗರ್ ಮಾಡಿದ್ದಾರೆ ಅದು ಬ್ರೇಕ್ ಮಾಡಿದ್ದಾರೆ ಬ್ರೇಕ್ ಮಾಡಿದಾರ ಯಾರು ಫೋನ್ ಮಾಡೋದು ಸರ್ ಶಿವ ಶಿವನ ಪಕ್ಕದಾಗಿರೋದು ಯಾರು ಅವರ ಹೆಂಡತಿ ಪಾರ್ವತಿ ಪಾರ್ವತಿ ಆಮೇಲೆ ಜಲಕನ್ಯೆ ಯಾರ ಜಲಕನ್ಯೆ ಲಲಿತಾಂಗಿ ಲಿತ್ ಲಲಿತಾಂಗಿ ಮಹಾಕ ಮಹತಾಂಗಿ ಸೊ ಮಹದಂಗಿ ಇನಾಂಗಿ ಅಂತ ಒಂದು ಆಡ ಇದಲ್ಲ ಪಾರ್ವತಿನ ಲಲಿತ ಅವ್ರ ಲಲಿತಾ ಸಂಸ್ಕೃತ ಒಂದು ಆಡೈತ್ ನೋಡಿ ಲಲಿತಾಂಗಿಂಗಿ ಮಹಾನಿ ಏನೇನು ಅಂತ ಒಂದು ಆಡೈತ್ ನೋಡಿ ಇದ್ರಾಗೆದಾಸ

ಬಳ್ಳಾರ ಜಾಲಿ ಮೂಲ ಸುತ್ತಾರಲ್ಲ ಆ ನಾವು ಜಾಸ್ತಿ ನೋವಾಗಂಗೆ ನಮ್ಗೆ ಬಾರಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದಾರೆ ಸರ್ ನಿಮ್ ಮಳೆ ಲವರ್ ಕೂಡ ಅವರು ಖಂಡಿತ ಇಲ್ಲ ಸರ್ ಬಲಮುರಿಯ ಬಲಮುರಿ ಅಂಗಿ ಜಲಮುರಿ ಅಂಗಿ ಆಮೇಲೆ ಲಲಿತಾಂಗಿ ಆಮೇಲೆ ತ್ರಿಮೂರ್ತಿಗಳ ಪಾದ ಸಾಕ್ಷಿಯಾಗಿ ನಾನು ಕಣ್ಣೆತ್ತಿಯೂ ನೋಡಿದವನಲ್ಲ ಈ ಇದು ನಾನು

ದ ಮೇಲಿಂದ ಇನ್ ಕೈಯಿಂದ ಧನ ಲಕ್ಷ್ಮಿ ಉದುರ್ತ ಇದಲ್ಲ ಲಕ್ಷ್ಮಿ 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 ಅಂಗಿ ರತ್ನ ಅಂಗಿ ಹಿಂಗಾಗಿ ನಮ್ದು ಎಲ್ಲಾ ಅಂಗಿ ಅಂಗಿ ಡ್ರಾಯರ್ ಗಳೆಲ್ಲ ಖಾಲಿ ಆಗಿದಾವ್ ಸರ್ ನಮ್ದು ಮಾನಸಿಕವಾಗಿ ನಿನ್ಗೂ ನಿಮ್ ಅಕ್ಕವ್ರಿಗೂ ಅಕ್ಕವ್ರಿಗೂ ನಿಮ್ಗೂನು ಅವರು ನಿಮ್ ಹತ್ರ ದುಡ್ಡು ಕಾಸು ಕಿತ್ಕೊಬೇಕು ಅಂತ ರತ್ನಮ್ಮ ಲಕ್ಷ್ಮಿ ಇವರೆಲ್ಲ